ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ನಮ್ಮ ಪ್ರಯಾಣ ಮತ್ತೆ ಕೇರಳ ಕಡೆಗೆ ಹೊರಟಿದ್ದೀವಿ. ಸೊ ಏನಂದರೆ ಇವತ್ತು ನಾನು, ನನ್ನ ಪುಟಾನ್ ಕಂದಮ್ಮ ಹಾಗೂ ನಮ್ಮ ರಾಣಿ ಎಲ್ಲರೂ ಸೇರಿಕೊಂಡು ಮೂರು ಜನ ಇವತ್ತು ಹೊರಟಿದ್ದೀವಿ. ಇವಾಗ ಆಲ್ರೆಡಿ ನನ್ನ ಬಸ್ಸಲ್ಲಿ ಕೂತಿದ್ದೀವಿ. ಸೊ ಮಗಳು ಆಲ್ರೆಡಿ ಗಲಾಟೆ ಸ್ಟಾರ್ಟ್ ಮಾಡಿದ್ದಾಳೆ, ಅವಳಿಗೆ ನೀರು ಬೇಕಂತೆ. ಆವಾಗಲಿಂದ ಒಂದು ಬಾಟ್ಲ್ ನೀರು ಕೊಟ್ಟು ಖಾಲಿ ಮಾಡಿದ್ದಾಳೆ. ಇನ್ನೂ ಬೇಕು ಇನ್ನೂ ಬೇಕು ಅಂತ ಅಳ್ತಾ ಇದ್ದಾಳೆ ನೋಡಿ. ಸೊ ಹಾಗಾದರೆ ಈಗ ಟೈಮು ಸ್ನೇಹಿತರೆ ಒಂದು 9:30 ನೈಟು. ಸೊ ಇಲ್ಲಿಂದ ಹೊರಟ್ರೆ ಇವಾಗ ನಾವು ಮಡಿವಾಳದಿಂದ ಹೊರಡ್ತಾ ಇರೋದು. ಮಡಿವಾಳದಿಂದ ಹೊರಟು ನಾವು ಹೋಗ್ತಿರೋದು ಇವಾಗ ಎರ್ನಾಕುಲಂ ಜಿಲ್ಲೆ ಕಾಲಡಿ ಅನ್ನೋ ಒಂದು ತಾಲೂಕು. ಕಾಲಡಿ ಅಂದರೆ ಗೊತ್ತು ನಿಮಗೆ, ನಮ್ಮ ಶಂಕರಾಚಾರ್ಯರ ಹುಟ್ಟೂರು. ಸೊ ಅಲ್ಲಿ ನಮ್ಮ ವೈಫ್ ಅವ್ರ ಊರು. ಸೊ ಅವ್ರ ಮನೆಗೆ ಹೋಗ್ತಾ ಇರೋದು ನಾವು. ಅಲ್ಲೊಂದು ಜಾತ್ರೆ ಇದೆ 10ನೇ ತಾರೀಕು. ಸೊ ಆ ಒಂದು ಜಾತ್ರೆಯಲ್ಲಿ ಭಾಗವಹಿಸೋಕ್ಕೆ ಹೋಗ್ತಾ ಇರೋದು. ಸೊ ಹಾಗಾದರೆ ಬನ್ನಿ ಹೊರಡೋಣ. ಇವತ್ತು ನೈಟ್ ಜರ್ನಿ ನಮ್ಮದು ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾದರೆ ಬಸ್ ಇವಾಗ ಸದ್ಯಕ್ಕೆ ಸಂಜೆ ಒಂದು ಸಿಗ್ನಲಲ್ಲಿ ನಿಂತಿದೆ. ಸೊ ಇಲ್ಲಿಂದ ಹೋಗಿ ಮಡಿವಾಳ ಸುತ್ತಾಡಿಕೊಂಡು ಇನ್ನೇನು ಹೈವೇಗೆ ಹೋಗೋಷ್ಟು ಸ್ವಲ್ಪ ಟೈಮ್ ಆಗುತ್ತೆ. ಸೊ ಅಲ್ಲಿ ತನಕ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅದಾದಮೇಲೆ ಮತ್ತೆ ನಾನು ನಿಮ್ಮನ್ನು ಸಿಗ್ತೀನಿ. ಓಕೆ, ಬಸ್ ಒಳಗಡೆ ಎಲ್ಲ ನೋಡಿ ಸ್ನೇಹಿತರೆ ಹೇಗಿದೆ ಅಂತ. ತುಂಬ ಚೆನ್ನಾಗಿ ನೀಟಾಗಿ ವೆಲ್ ಮೇಂಟೈನ್ಡ್ ಬಸ್ ಇದು. ಸ್ನೇಹಿತರೆ, ಈಗಲೇ ಆ್ಯಕ್ಚುಲಿ ಗಂಟ್ಲೆಲ್ಲ ಉಡೀಸಾಗ್ಬಿಟ್ಟಿದೆ. ನಿಮ್ಮ ವಾಯ್ಸ್ ಕೇಳ್ತಾ ಇರ್ಬೋದು ನೀವು. ಸೊ ಇಲ್ಲಿ ಏನಾಗಿದೆ ಅಂದರೆ ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ಗಂಟ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಸೊ ಇಲ್ಲಿ ನೋಡಿ, ನನ್ನ ತಂಗಿನೂ ಊರಿಗೆ ಹೋಗಿದ್ದಾಳೆ. ಅವಳು ಅಲ್ಲಿಂದ ವೀಡಿಯೋ ಕಾಲು. ಅವಳ ನಾಮ ನೋಡಿ ಹೆಂಗಿದೆ, ನಾಮ ನಾಮ ಹಾಕೊಂಡ್ಬಿಟ್ಟಿದ್ದಾಳೆ. ಸೊ ಪುಟಾಣಿ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದಾಳೆ ಅವಳು. ಸೊ ಅವರು ಆ್ಯಕ್ಚುಲಿ ಬೆಳಗಾಮಿಗೆ ಹೋಗಿದ್ದಾರೆ. ಅಪ್ಪ ಅಮ್ಮ ತಂಗಿ ಬೆಳಗಾಮಿಗೆ ಹೋಗಿದ್ದಾರೆ. ಸೊ ನಾನು, ವೈಫು ಮತ್ತು ನನ್ನ ಪುಟಾಣಿ ಮೂರು ಜನ ಇವಾಗ ಕೇರಳ ಕಡೆಗೆ ಹೊರಟಿದ್ದೀವಿ. ಸೊ ಇನ್ನು ಅಲ್ಲೋದ್ಮೇಲೆ ಮತ್ತೆ ಕ್ಲೈಮೇಟ್ ಚೇಂಜ್ ಆಗುತ್ತೆ, ಮತ್ತೆ ವಾಯ್ಸ್ ಉಡೀಸ್ ಊಸ್ಟ್ ಆಗ್ಬಿಡುತ್ತೆ ಅಂತ ಅನ್ಕೋತೀನಿ. ನೋಡೋಣ ಅಲ್ಲೋದ್ಮೇಲೆ ಏನಾಗುತ್ತೆ ಅಂತ. ಆ್ಯಕ್ಚುಲಿ ಸ್ನೇಹಿತರೆ, ಬಸ್ಸು ಹೊರಟು 9:30 ಅಂತ ಹೇಳಿದ್ದು. ಸೊ ಇವಾಗ ಟೈಮ್ ಎಷ್ಟಾಯಿತು?
49.
10:49 ಅಂದರೆ ಅಮ್ಮಮ್ಮ ಅಂದರೆ ಒಂದು 50 ಅಂತ ಅನ್ಕೋ, 20 ಮಿನಿಟ್ಸ್ ಆಯಿತು.
9:40.
20 ಮಿನಿಟ್ಸ್ ಆಯಿತು ಬಸ್ ಹೊರಟು. ಈಗ ಹತ್ತತ್ರ 10 ಗಂಟೆ ಅಂತಲೇ ಅಂದ್ಕೊಳ್ಳಿ. ಅಷ್ಟು ಟೈಮ್ ಆದರೂ ಕೂಡ ಟ್ರಾಫಿಕ್ ಎಷ್ಟಿದೆ ಅಂದರೆ, ಜಸ್ಟ್ ಇಲ್ಲಿಂದ ಬಂದು ಒಂದು ರೌಂಡ್ ಅರ್ಧ ಕಿಲೋಮೀಟ್ರ್ ಕೂಡ ಇಲ್ಲ. ಅರ್ಧ ಕಿಲೋಮೀಟ್ರ್ ಬರೋಕ್ಕೆ ಅರ್ಧ ಗಂಟೆ ಆಗಿದೆ. ಅಂದರೆ 20 ನಿಮಿಷ, ಹತ್ತತ್ರ 20 ನಿಮಿಷ ಅರ್ಧ ಗಂಟೆ. ಸೊ ಇನ್ನೂ ಮಡಿವಾಳದಲ್ಲೇ ಇದ್ದೀವಿ ನಾವು. 9:30ಗೆ ಹೊರಟ್ರೆ ಬಸ್ಸು ಅಮ್ಮ ಇನ್ನೂ 10 ಗಂಟೆ ಆದರೂ ಮಡಿವಾಳದಲ್ಲೇ ಇರುತ್ತೆ. ಇನ್ನು ಕೇರಳ ಯಾವಾಗ ತಲುಪುತ್ತೆ ಗುರು? ಸ್ಲೀಪರ್ ಕೋಚ್ ಆಗಿರೋದ್ರಿಂದ ಸ್ವಲ್ಪ ಆರಾಮಾಗಿರ್ಬೋದು. ಸೀಟಿಂಗ್ ಆದರೆ ಬೆನ್ನೆಲ್ಲ ಮೂಳೆ ಎಲ್ಲ ಮುರಿದು ಅಷ್ಟು ದೂರ. ಇಲ್ಲಿಂದ ಒಂದು 5 25, 40 kilometers ಇದೆ ಅಲ್ಲಿಗೆ ಕಾಲಡಿಗೆ. ಅದರಿಂದ ಸ್ಲೀಪರಲ್ಲಿ ಹೋಗೋದೇ ಒಳ್ಳೆಯದು. ಇಲ್ಲಿ ನೋಡಿ, ಆಟ ಆಡ್ತಿದ್ದಾಳೆ. ಆ್ಯಕ್ಚುಲಿ ಇನ್ನೊಂದು ವಿಷಯ ಏನಂದರೆ ಸ್ನೇಹಿತರೆ, ಇಲ್ಲಿಂದ ಇವಾಗ ಮಡಿವಾಳದಿಂದ ಹೊರಟಿದ್ದು ಮಡಿವಾಳ ಸಿಲ್ಕ್ ಬೋರ್ಡು, ಸಿಲ್ಕ್ ಬೋರ್ಡಿಂದ ಮತ್ತೆ ಇನ್ನೊಂದು ಸ್ಟಾಪು ಎಲೆಕ್ಟ್ರಾನಿಕ್ ಸಿಟಿ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಇನ್ನೊಂದು ಸ್ಟಾಪು ಹೊಸೂರು, ಹೊಸೂರು ಲಾಸ್ಟು. ಸೊ ಅಲ್ಲಿಂದ ಏನಾಗುತ್ತೆ ಅಂದರೆ ಡೈರೆಕ್ಟ್ ಇನ್ನು ಏನು ಪಾಲಕ್ಕಾಡು ತ್ರಿಶೂರ್ ತನಕ ಎಲ್ಲೂ ಸ್ಟಾಪ್ ಇಲ್ಲ ಅನ್ಕೋತೀನಿ. ಫುಲ್ ಡೈರೆಕ್ಟಾಗಿ ಇನ್ನು ಅಲ್ಲಿಗೆ. ಸೊ ಹೈವೇಲಿ ಚಚ್ತಾರೆ ನೈಟ್ ಅಲ್ವಾ, ಸೊ ವೆಹಿಕಲ್ಸು ಎಲ್ಲ ಕಮ್ಮಿ ಇರುತ್ತೆ, ಟ್ರಾಫಿಕ್ಕು ಕಮ್ಮಿ ಇರುತ್ತೆ. ಸೊ ಚಚ್ಕೊಂಡು ಹೋಗ್ತಾರೆ. ಸೊ ಆಲ್ಮೋಸ್ಟ್ ಇಲ್ಲಿಂದ ಹೊರಡೋದು ಟೈಮ್ ಲೇಟ್ ಆದರೂ ಕೂಡ ಅಲ್ಲಿ ಮಾರ್ನಿಂಗ್ ರೀಚ್ ಆಗೋ ಟೈಮು ಏನು ಟೈಮ್ ಕೊಟ್ಟಿರ್ತಾರೋ ಆ ಟೈಮ್ ಕರೆಕ್ಟಾಗಿ ರೀಚ್ ಆಗ್ತಾರೆ. ಆ ಒಂದು ಭರವಸೆ ಇದೆ ಈ ಪ್ರೈವೇಟ್ ಬಸ್ ಅವ್ರದ್ದು. ಇವಾಗ ನಮ್ಮ ಬಸ್ಸು ಎಲೆಕ್ಟ್ರಾನಿಕ್ ಸಿಟಿ ತಲುಪಿದೆ. ಸೊ ಮಡಿವಾಳದಿಂದ ಎಲೆಕ್ಟ್ರಾನಿಕ್ ಸಿಟಿ ತಲುಪಕ್ಕೆ ತೆಗೆದುಕೊಂಡಂತಹ ಸಮಯ 3/4 ಗಂಟೆ 45 ನಿಮಿಷ. ಇಲ್ಲೊಂದು ಪಿಕಪ್ ಇದೆ, ನೆಕ್ಸ್ಟು ಹೊಸೂರು. ಸ್ನೇಹಿತರೆ, ಏನು ತಲೆನೋವು ಬೆಂಗಳೂರು ಸಿಟಿ ದಾಟೋವರೆಗೂ ಈ ಬಸ್ಸು ಒಂಥರ ಸೆಟ್ಲ್ ಗಾಡಿ ಇದ್ದಂಗೆ, ಎಕ್ಸ್ಪ್ರೆಸ್ ಎಲ್ಲ ಇದು ಸೆಟ್ಲು. ಯಾಕೆಂದರೆ ಎಲೆಕ್ಟ್ರಾನಿಕ್ ಸಿಟಿಲಿ ಮಾತ್ರ ಸ್ಟಾಪ್ ಆದಮೇಲೆ ನಾನು ಹೊಸೂರು ಅಂದ್ಕೊಂಡಿದ್ದೆ ನೆಕ್ಸ್ಟು. ಈಗ ಹೆಬ್ಗೋಡಿಲಿ ನಿಲ್ಲಿಸಿದ್ರು ಪಿಕಪ್ ಇದೆ ಅಂತ. ಸೊ ಅಲ್ಲೊಬ್ರು ಮೋಸ್ಟ್ಲಿ ಇನ್ನೂ ಒಂದೆರಡು ಸೀಟ್ ಖಾಲಿ ಇತ್ತು, ಅವ್ರು ಯಾರೋ ಹತ್ಕೊಂಡ್ರು ಅನ್ಸುತ್ತೆ. ಮೇ ಬಿ ಇನ್ನು ಹೊಸೂರಲ್ಲಿ ಸ್ಟಾಪ್ ಇರಲ್ಲ ಅನ್ಕೋತೀನಿ, ಗೊತ್ತಿಲ್ಲ. ಸೊ ಹೊಸೂರು ರೀಚ್ ಆಗೋವರೆಗೂ ಹೇಳೋಕ್ಕಾಗಲ್ಲ, ಇದು ಒಂಥರ ಸೆಟ್ಲ್ ಗಾಡಿ. ಹೊಸೂರು ದಾಟಿದ ಮೇಲೇ ಫುಲ್ ಎಕ್ಸ್ಪ್ರೆಸ್ಸಲ್ಲಿ ಚಚ್ಕೊಂಡು ಹೋಗ್ತಾರೆ ನ್ಯಾಷನಲ್ ಹೈವೇ. ಸೊ ಹಾಗಾದರೆ ನೋಡೋಣ ಬನ್ನಿ, ನನ್ನ ಮುಂದಿನ ಸ್ಟಾಪ್ ಯಾವುದು ಅಂತ ನಿಮ್ಗೆ ಹೇಳ್ತೀನಿ. ಈಗ ಎಲೆಕ್ಟ್ರಾನಿಕ್ ಸಿಟಿ ಆದಮೇಲೆ ಹೆಬ್ಬಗೋಡಿ ಆಯಿತು, ಹೆಬ್ಬಗೋಡಿ ಆದಮೇಲೆ ಯಾವುದು ಅಂತ ಗೊತ್ತಿಲ್ಲ, ನೋಡೋಣ. ಇವಾಗ ನೋಡಿ ಹೇಗಿದೆ, ಬಸ್ಸೆಲ್ಲ ಇರೋ ಲೈಟೆಲ್ಲ ಆಫ್ ಮಾಡಿದ್ದಾರೆ. ಸೊ ಇನ್ಮೇಲೆ ಸ್ವಲ್ಪ ನಿದ್ದೆ ಮಾಡ್ಬೋದು. ಅದೇ ರೀತಿ ಬಸ್ಸು ಕೂಡ ಸಿಟಿಯಿಂದ ಆಚೆ ರೀಚ್ ಆಗಿದೆ. ಓಹೋ, ನಾವು ಇವಾಗ ಹೊಸೂರಿಗೆ ತಲುಪಿದ್ದೀವಿ. ಕೃಷ್ಣಗಿರಿ ಮೇನ್ ರೋಡ್ ಇದು, ಕೃಷ್ಣಗಿರಿ ಮೇನ್ ರೋಡು ಹೊಸೂರಲ್ಲಿದ್ದೀವಿ. ಹಂಗಾದ್ರೆ ಟೈಮ್ ಎಷ್ಟು ಇವಾಗ? 11 ಗಂಟೆ. 11 ಗಂಟೆಗೆ ಹೊಸೂರಿಗೆ ತಲುಪಿದ್ದೀವಿ. ಇನ್ಮೇಲೆ ಇನ್ ಕೇಸ್ ಇದ್ದರೆ ಇಲ್ಲೇನಾದರೂ ಪಿಕಪ್ ಏನಾದರೂ ಇದ್ದರೆ ಇಲ್ಲೊಂದು ಸ್ಟಾಪ್ ಇರುತ್ತೆ, ಅಥವಾ ಹಿಂದೆನೇ ಹೋಯ್ತಾ ಗೊತ್ತಿಲ್ಲ, ನಾನು ಅಬ್ಸರ್ವ್ ಮಾಡಲಿಲ್ಲ. ಇನ್ ಕೇಸ್ ಇನ್ನೂ ಸ್ಟಾಪ್ ಇಲ್ಲ ಅಂದರೆ ಇನ್ನು ಡೈರೆಕ್ಟು ಪಾಲಕ್ಕಾಡು ಇಲ್ಲಾಂದರೆ ತ್ರಿಶೂರ್ ಇರುತ್ತೆ. ಸೊ ಅಲ್ಲಿ ತನಕ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ಬೋದು. ಇವಾಗ ಹಾಕೊಂಡು ಚಚ್ತಾ ಇದ್ದಾನೆ ಬಸ್ನ. ಸೊ ಆಲ್ಮೋಸ್ಟು ಈ ಹಾರನ್ ಸೌಂಡ್ಗೆ ತಲೆ ಕೆಟ್ಟೋಗುತ್ತೆ ಮಾತ್ರ ಸೀರಿಯಸ್ಲಿ. NH 544 ಅನಿಸುತ್ತೆ ಇದು. ಸೊ NH 544ರಲ್ಲಿ ಇವಾಗ ಹೋಗ್ತಾ ಇರೋದು. ಸೊ ಆಲ್ಮೋಸ್ಟು ಫುಲ್ ಚಚ್ತಾ ಇದ್ದಾನೆ ಮಾತ್ರ. ಯಾಕೆ ಹೇಳಿ, ಅಲ್ಲಿ ವೇಸ್ಟ್ ಮಾಡಿರೋ ಟೈಮ್ನೆಲ್ಲ ಇಲ್ಲಿ ಇವಾಗ ಮ್ಯಾನೇಜ್ ಮಾಡಬೇಕಲ್ಲ ಮಾರ್ನಿಂಗ್ ಹೋಗಿ ರೀಚ್ ಆಗೋಕ್ಕೆ. ಸೊ ಆ ಒಂದು ರೀಸನ್ನಿಂದಾಗಿ. ಸೊ ಹಾಗಾದರೆ ಸ್ನೇಹಿತರೆ, ಇನ್ನು ನಾನು ನಿಮಗೆ ಬೆಳಿಗ್ಗೆ ಕಾಲಡಿ ಬಸ್ಸಲ್ಲಿ ಇಳಿದ ಮೇಲೆ ಸಿಗ್ತೀನಿ, ಓಕೆನಾ? ಅಲ್ಲಿ ತನಕ ಗುಡ್ ನೈಟ್.
ಸ್ನೇಹಿತರೆ, ಯಾಕೋ ಬಸ್ಸು ಜಟ್ಕಾ ಗಾಡಿ ಥರ ಹೋಗ್ತಾ ಇತ್ತು, ಅದಕ್ಕೆ ಎದ್ದೋಗಿ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಸೈಡ್ ವಿಂಡೋಯಿಂದ ನೋಡಿದೆ, ಫುಲ್ ಟ್ರಾಫಿಕ್ ಇತ್ತು. ಸೊ ನೀವು ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ಫುಲ್ ಜಾಮ್ ಇದೆ, ಅಂದರೆ ಗಾಡಿ ಮೂಮೆಂಟೇ ಇಲ್ಲ. ಸೊ ಅಷ್ಟು ಜಾಮ್ ಆಗಿದೆ. ಮೋಸ್ಟ್ಲಿ ಮುಂದೆ ಒಂದು ಚೆಕ್ ಪೋಸ್ಟ್ ಇರ್ಬೋದು, ಇಲ್ಲ ಅಂದರೆ ಏನಾದರೂ ಆಕ್ಸಿಡೆಂಟ್ ಆಗಿರ್ಬೋದು ಅನ್ಕೋತೀನಿ. ಈಗ ಟೈಮು ಕೂಡ ಮಧ್ಯರಾತ್ರಿ 1 ಗಂಟೆ ಆಗಿದೆ. ಧರ್ಮಪುರಿ ರೋಡಲ್ಲಿ ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ಇವಾಗ ಟೀ ಬ್ರೇಕು. ಇವಾಗ ಹೋಗಿ ಸ್ವಲ್ಪ ಟೀ ಗೀ ಕುಡ್ಕೊಂಡು ಆ್ಯಂಡ್ ವಾಶ್ರೂಮ್ ಆಗಿದ್ರೆ ಹೋಗಿ ಸುಸು ಗಿಸು ಮಾಡ್ಕೊಂಡು ಬರ್ಬೋದು. ಅದಕ್ಕೆ ಗಾಡಿ ನಿಲ್ಸಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ ಎಮ್ಮೆಗಳು, ಪಾಪ ಎಮ್ಮೆಗಳು ಅಲ್ಲ, ಎಮ್ಮೆ ಆ್ಯಂಡ್ ಕರು ಮಲ್ಗಿ ನಿದ್ದೆ ಮಾಡ್ತಾ ಇದ್ದಾರೆ. ನನಗೆ ಯಾಕೆ ನಿದ್ದೆ ಬರಲ್ಲ, ಯಾಕೆಂದರೆ ಈ ನಮಗೆ ನಿದ್ದೆ ಬರಬೇಕು ಅಂದರೆ ಫುಲ್ಲು ಕತ್ತಲೆ ಇರಬೇಕು ಆ್ಯಂಡ್ ಶೇಕಿಂಗ್ ಎಲ್ಲ ಇರಬಾರ್ದು. ಇದರೆಲ್ಲ ಆಡ್ತಿದ್ರೆ ನಮ್ಗೆ ನಿದ್ದೆನೇ ಬರಲ್ಲ. ಅದರಿಂದ ನಾನು ನಿದ್ದೆ ಮಾಡಿಲ್ಲ, ಅರ್ಧ ನಿದ್ದೆಯಲ್ಲಿದ್ದೀನಿ. ಈಗ ಆಚೆ ಹೋಗ್ಬಿಟ್ಟು ಸ್ವಲ್ಪ ಹೊರಗಡೆ ಫ್ರೆಶ್ ಏರ್ ತೊಗೊಂಬರೋಣ.
ಅಬ್ಬಾ ಸ್ನೇಹಿತರೆ ನೋಡಿ, ಈಗ ಎಲ್ಲಿಗೆ ತಲುಪಿದ್ದೀವಿ ಅಂದರೆ ನಾವು ಯಾವುದು ಗುರು ಇದು ಜಾಗ, ಮೋಸ್ಟ್ಲಿ ಎಲ್ಲ ಕೃಷ್ಣಗಿರಿ ಅಲ್ಲ, ಧರ್ಮಪುರಿ ದಾಟಿದ್ದೀವ ಅಥವಾ ಧರ್ಮಪುರಿ ಹತ್ತತ್ರ ಇದ್ದೀವ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಹೋಗ್ಬಿಟ್ಟು ಸುಸ್ಸು ಗಿಸ್ಸು ಮಾಡ್ಕೊಂಡು ಬಂದ್ಬಿಡೋಣ, ಮತ್ತೆ ಬಸ್ ನಿಲ್ಸಲ್ಲ. ಎಲ್ಲಿ ನೋಡ್ತಿದ್ರಲ್ಲ ಸ್ನೇಹಿತರೆ, ಇದೇ ಬಸ್ಸಲ್ಲಿ ನಾವು ಜರ್ನಿ ಮಾಡ್ತಾ ಇರೋದು. ಇನ್ನೇನು ಮುಗೀತು ಬ್ರೇಕು, ಇವಾಗ ಹೊರಡಬೇಕು. ಸೊ ಅದಕ್ಕೆ ಬಸ್ ಹತ್ಕೊಂಡು ನಾವು ಹೋಗಿ ನಮ್ಮ ಸೀಟ್ ಇಟ್ಕೊಂಡು ಮಲ್ಕೊಳ್ಳೋಣ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಯಪ್ಪಾ ದೇವ್ರೆ, ನಿದ್ದೆನೇ ಮಾಡಿಲ್ಲ ನೈಟೆಲ್ಲ. ಆಲ್ಮೋಸ್ಟ್ ಬೆಳಕರ್ದೋಯ್ತು, 6:30 ಟೈಮು. ಸೊ ಇಷ್ಟೊತ್ತಿಗೆಲ್ಲ ರೀಚ್ ಆಗಬೇಕಾಗಿತ್ತು, ಇನ್ನೂ ರೀಚ್ ಆಗಿಲ್ಲ. 1 ಅವರ್ ಲೇಟು, 7:30 ಆಗುತ್ತೆ ರೀಚ್ ಆಗೋಕ್ಕೆ. ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಬೆಳಕರ್ದಿದೆ. 6:30ಗೆ ತಲುಪಬೇಕಾಗಿತ್ತು,
1 ಅವರ್ ಲೇಟ್ ಆಯಿತು. ಯಾಕೆ ಅಂದರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು ಅಂತ ಹೇಳಿದ್ನಲ್ಲ, ಅಲ್ಲೇ ನಮಗೆ 30 to 40 minutes delay ಆಯಿತು. ಸೊ ಆ ಒಂದು ಕಾರಣದಿಂದಾಗಿ ಸ್ವಲ್ಪ ಬಸ್ಸು ರೀಚ್ ಆಗೋದು ಲೇಟ್ ಆಗ್ತಿದೆ ಅಷ್ಟೇ. ಇವಾಗ ಆಲ್ಮೋಸ್ಟ್ ನಾವು ತ್ರಿಶೂರೆಲ್ಲ ದಾಟಿ ಹೋಗ್ತಾ ಇದ್ದೀವಿ. ಇನ್ನೊಂದು 40 ಮಿನಿಟ್ಸು ರೀಚ್ ಆಗ್ತೀವಿ. ನೋಡಿ, ಗ್ಲಾಸ್ ಎಲ್ಲ ಫುಲ್ಲು ಮಂಜು ಬಿದ್ದಿದೆ. ಬಟ್ ಕೇರಳದಲ್ಲಿ ಏನಂತ ಚಳಿ ಇಲ್ಲ, ಫುಲ್ಲು ಸೆಕೆ ಇದೆ. ಬೆಂಗಳೂರು ಥರ ಚಳಿ ಇಲ್ಲ. ಇನ್ನೇನು ಚಳಿಗಾಲ ಹೋಯ್ತಲ್ಲ, ಇನ್ನೇನು ಬೇಸಿಗೆ ಕಾಲ ಸ್ಟಾರ್ಟ್ ಆಯಿತು, ಫುಲ್ ಸೆಕೆ ಇರುತ್ತೆ ಇಲ್ಲಂತೂ. ನಾನಂತೂ ನೈಟ್ ನಿದ್ದೆನೇ ಮಾಡಿಲ್ಲ. ಇವಳು ಸರಿಯಾಗಿ ನಿದ್ದೆ ಮಾಡಿದ್ದಾಳೆ. ಇವಾಗ ನಿದ್ದೆ ಮಾಡಿಬಿಟ್ಟು ಎದ್ದಿದ್ದಾಳೆ. ಇವಳು ನೋಡಿ ರಾಣಿ, ಇನ್ನೂ ಒಳ್ಳೆ ನಿದ್ದೆ ಅವಳಿಗೆ. ಮಧ್ಯ ಮಧ್ಯ ಎದ್ದು ಎದ್ದು ಅಳ್ತಾ ಇದ್ಲು, ಇವಾಗ ನಿದ್ದೆ ಮಾಡ್ತಿದ್ದಾಳೆ. ಇವಳ್ದು ಒಳ್ಳೆ ನಿದ್ದೆ ಆಯಿತು, ಈಗ ಎದ್ದಿದ್ದಾಳೆ. ಇನ್ನೇನು ಮೋಸ್ಟ್ಲಿ ಒಂದು 20 ಮಿನಿಟ್ಸ್ ರೀಚ್ ಆಗ್ತೀವಿ ನಾವು. ಎದ್ದು ನಿಂತಿದ್ದೀವಿ ಇವಾಗ ಬಸ್ ಇಳಿಯೋಕ್ಕೆ. ಇನ್ನೇನು ಬಸ್ ನಿಲ್ಲಿಸ್ತಾರೆ. ಬಸ್ ನಿಲ್ಲಿಸಿದ ತಕ್ಷಣವೇ ಬಸ್ ಇಳ್ಕೊಂಡು ಡಿಕ್ಕಿಲಿರೋ ಲಗೇಜ್ ಎಲ್ಲ ತಗೊಂಡು ಹೊರಡಬೇಕು. ಓಕೆ, ಲಗೇಜು ಅನ್ಲೋಡ್ ಆಯಿತು ಡಿಕ್ಕಿಯಿಂದ. ಅದೇ ರೀತಿ ಇವಾಗ ನಾವು ಆಟೋನು ಕರೆದು ಆಟೋನು ರೆಡಿ ಆಯಿತು. ಈಗ ಆಟೋ ಹೊತ್ಕೊಂಡು ನಮ್ಮ ಪ್ರಯಾಣನ ಮನೆ ಕಡೆಗೆ ಬೆಳೆಸ್ತಾ ಇದ್ದೀವಿ. ಬಸ್ಸಲ್ಲಿ ಬರೋದು ಇನ್ನೊಂದು ಏನು ವಿಷಯ ಅಂದರೆ ಸ್ನೇಹಿತರೆ, ಆ್ಯಕ್ಚುಲಿ ಇಲ್ಲಿ ಇವಾಗ ಸ್ಲೀಪರ್ ಕೋಚ್ ಆಗಿರೋದ್ರಿಂದ ಮಲ್ಕೊಂಡು ಬರೋದ್ರಿಂದ ಬಾಡಿ ಪೇನ್ ಏನು ಅಷ್ಟೊಂದಿರಲ್ಲ. ಸೊ ಅದೇನಾದ್ರು ಕೂತ್ಕೊಂಡು ಬರೋದಾಗಿದ್ದರೆ ಸೀಟಿಂಗು ಸಖತ್ ಬಾಡಿ ಪೇನೆಲ್ಲ ಆಗುತ್ತೆ. ಬಟ್ ನಿದ್ದೆ ಅಂತೂ ಮಾಡೋಕ್ಕಾಗಲ್ಲ. ಏನೇ ಆದರೂ ನಮ್ಮ ಮನೆಯಲ್ಲಿ, ನಮ್ಮ ಮನೆ ನಮ್ಮ ಬೆಡ್ಡಲ್ಲಿ ಮಲ್ಕೊಂಡು ನಿದ್ದೆ ಮಾಡೋಷ್ಟು ಕಂಫರ್ಟೇಬಲು ಬೇರೆ ಎಲ್ಲೂ ನಮಗೆ ಸಿಗಲ್ಲ. ಸೊ ನಿದ್ದೆನೂ ನಮಗೆ ಬರಲ್ಲ. ಸೊ ಆದ್ದರಿಂದ ಸ್ವಲ್ಪ ಟಯರ್ಡ್ನೆಸ್ ಇದ್ದೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗ ಮನೆಗೆ ಹೋಗಿ ತಿಂಡಿ ಗಿಂಡಿ ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ. ಹಾಗಾದರೆ ನಾನು ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತಲೂ ಹೇಳ್ತಾ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, bye, see you.